ಗಾಲಿ Janardhan. Happy birthday to you, rebel star Janardhan.
ಬಂಧುಗಳೇ, ಬಹುಜನ ಸಂಘಟನೆಯ ಒಕ್ಕೂಟದ ಸದಸ್ಯರಾದ ಮತ್ತು ಜಿಲ್ಲಾ ಉಪಾಧ್ಯಕ್ಷರಾದ ಜನಾರ್ದನ್ ಅವರ 40ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಆಚರಣೆ ಮಾಡೋದಕ್ಕೆ ವಿಶೇಷತೆ ಏನಂದರೆ, ನಮ್ಮ ಜನಾರ್ದನ್ ಅವರು ಇವತ್ತು ವರ್ಷ ಈಗಿನ ಸ್ಟಾರ್ಟ್ ರೆಬಲ್ ಜನಾರ್ದನದ ಹೆಸರನ್ನು ನಾವು ನಾಮಕರಣ ಮಾಡ್ತಾ ಇದ್ದೀವಿ. ಇನ್ಮೇಲೆ ಬಹುಜನ ಸಂಘಟನೆಗಳ ಒಕ್ಕೂಟದ ಜಿಲ್ಲಾ ಉಪಾಧ್ಯಕ್ಷ ರೆಬಲ್ ಜನಾರ್ದನ್ ಅವರ ಹುಟ್ಟುಹಬ್ಬನ ಆಚರಣೆ ಮಾಡೋದಕ್ಕಾಗಿ ನಾವು ಶುಭ ಹಾರೈಸಿ, ಮುಂದಿನ ದಿನಗಳಲ್ಲಿ ಅವರಿಗೆ ಆರೋಗ್ಯ, ಐಶ್ವರ್ಯ, ಸದಾ ಸಂಪತ್ತನ್ನು ಕೊಡಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಶುಭ ಹಾರೈಸ್ತೇನೆ.
ಸ್ನೇಹಿತರೆ, ಈ ದಿನ ಬಹುಜನ ಸಂಘಟನೆಗಳ ಒಕ್ಕೂಟದ ಎಲ್ಲ ಮುಖಂಡರು ಸೇರಿ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದಂತಹ ಪಾಯಸ್ನಹಳ್ಳಿ ಜನಾರ್ದನ್ ರವರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನ ಸುಮಾರು ಈ ತಿಂಗಳಲ್ಲೇ ಸುಮಾರು ಒಂದು ಮೂರ್ನಾಲ್ಕು ಹುಟ್ಟುಹಬ್ಬಗಳನ್ನು ಕೂಡ ನಮ್ಮ ಒಂದು ಸಂಘಟನೆಯ ನಾಯಕರದ್ದು ಆಚರಣೆ ಮಾಡಿದ್ದೀವಿ. ಏನು ಈಗ ನಮ್ಮ ಸಂಘಟನೆಯ ಸಂಸ್ಥಾಪಕ ಈಗಾಗಲೇ ಒಂದು ಕಳೆದ ಒಂದು ಹುಟ್ಟುಹಬ್ಬದ ಆಚರಣೆಯಲ್ಲಿ ತಿಳಿಸಿದ್ದಾರೆ. ಏನಪ್ಪ ಅಂತಂದರೆ, ಈಗ ಬೇರೆ ಯಾರ್ಯಾರೋ ಏನೇನೋ ಒಂದು ಆಚರಣೆಗಳನ್ನು ಮಾಡ್ಕೊತಾರೆ. ನಮ್ಮ ಸಂಘಟನೆಯಲ್ಲಿ ಕೂಡ ನಮ್ಮ ಸಂಘಟನೆಯ ನಾಯಕರನ್ನು ಒಂದು ಗುರುತಚ್ಚುವ ಮುಖಾಂತರ ಅವರ ಹುಟ್ಟುಹಬ್ಬದ ಆಚರಣೆಯನ್ನು ನಮ್ಮ ಅವರ ಕುಟುಂಬದ ಒಂದು ಸಂಗಡಿಗರೊಂದಿಗೆ ಬಿಟ್ಟು, ಇದು ಒಂದು ದೊಡ್ಡ ಕುಟುಂಬ ಸಂಘಟನೆ ಅನ್ನೋದು, ಈ ಒಂದು ಕುಟುಂಬದೊಂದಿಗೆ ನಮ್ಮ ಸಂಘಟನೆಯ ನಾಯಕರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು ಅಂತಂದ್ಬಿಟ್ಟು ನಮ್ಮ ಸಂಸ್ಥಾಪಕರು ತೀರ್ಮಾನ ಮಾಡಿ, ಕಳೆದ ಒಂದು ಸುಮಾರು ವರ್ಷಗಳಿಂದನೂ ನಾವು ಎಲ್ಲ ನಾಯಕರ ಏನು ನಮಗೆ ಒಂದು ಸಂಘಟನೆಗೆ ಮಾಹಿತಿ ಬರ್ತದೋ ಅಂತ ಅವರ ನಾಯಕರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗೆಯೇ ಏನು ನಮ್ಮ ಜಿಲ್ಲಾ ಉಪಾಧ್ಯಕ್ಷರು ಈಗಾಗಲೇ ನಮ್ಮ ಹಿರಿಯರು ಹೇಳಿದ್ರು ರೆಬಲ್ ಅಂತ. ನಿಜವಾಗಿಯೂ ಕೂಡ ನನಗೆ 2 ದಿನಗಳ ಹಿಂದೆ, ಅಂದರೆ ನಿನ್ನೆನೇ ಅನಿಸ್ತು, ಅವರು ಕೆಲವೊಂದು ವಿಚಾರಗಳಲ್ಲಿ ನಾವು ಏನಾದರೂ ಮಾತಾಡುವಾಗ ನಮ್ಮ ಮಧ್ಯೆ ಚರ್ಚೆ ಬಂದಾಗ ಯಾವೊಂದು ವಿಚಾರಕ್ಕೂ ಕೂಡ ಒಪ್ಪಲ್ಲ ಅವರು, ಅಷ್ಟು ಇದು. ಬಟ್ ನಿನ್ನೆ ಒಂದು ವಿಚಾರದಲ್ಲಿ ಯಾರೋ ಒಂದು ನಾಯಕರ ಹತ್ರ ಮಾತಾಡಿದ್ಮೇಲೆ ಅಂದ್ಕೊಂಡೆ, ನಿಜವಾಗ್ಲೂ ಕೂಡ ಇವರೊಂದು ರೆಬಲ್ ಅಂತಂದ್ಬಿಟ್ಟು. ಹಾಗಾಗಿ ಈ ಒಂದು ಹುಟ್ಟುಹಬ್ಬದಿಂದ ಅವರಿಗೆ ಒಂದು ರೆಬಲ್ ಜನಾರ್ದನ್ ಅಂತಂದ್ಬಿಟ್ಟು ಹೆಸರು ನಾಮಕರಣ ಮಾಡ್ತಾ, ಅವರು ಏನು ನಮ್ಮ ಸಂಘಟನೆಯೊಂದಿಗೆ ಒಂದು ಜನರ, ಬಡ ಜನರ, ಶೋಷಿತರ ಒಂದು ಸೇವೆ ಸದಾ ಅವರು ನಿಷ್ಪಕ್ಷಪಾತವಾಗಿ ಮಾಡಲಿ ಅಂತ, ಹಾಗೆಯೇ ಅವರಿಗೆ ಬುದ್ಧ ಬಸವ ಅಂಬೇಡ್ಕರ್ ಅವರ ಒಂದು ಆಶೀರ್ವಾದ ಸದಾ ಇರಲಿ, ಅವರ ಒಂದು ಎಲ್ಲ ಒಂದು ಕಾರ್ಯಚಟುವಟಿಕೆಗಳಲ್ಲಿ ಅಭಿವೃದ್ಧಿ ಕಾಣಲಿ ಅಂತಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಒಂದು ಭಗವಾನ್ ಬುದ್ಧರ ಒಂದು ಕೃಪೆಯಲ್ಲಿ ಪ್ರಾರ್ಥನೆ ಮಾಡ್ತಾ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಹಾಗೆಯೇ ಏನು ನಮ್ಮ ಈ ಒಂದು ಸಂಘಟನೆ ಅನ್ನೋದಕ್ಕಿಂತ ನಮ್ಮ ಒಂದು ಕುಟುಂಬ ಇದು. ಈ ಒಂದು ಕುಟುಂಬ ಸದಾ ಹೀಗೆ ಒಂದು ಸಂತೋಷದಿಂದ ಎಲ್ಲರೂ ಕೂಡ ಕೂಡಿ ಬಾಳುವ ಒಂದು ಮನೋಭಾವನೆಯಿಂದ ಇರಲಿ ಅಂತಂದ್ಬಿಟ್ಟು ಎಲ್ಲರಲ್ಲಿ ಕೂಡ ಮನವಿ ಮಾಡ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ, ಜೈ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ. ಬಂಧುಗಳೇ, ಏನಿವತ್ತು ಬಹುಜನ ಚಳವಳಿ DSS ಸಂಘಟನೆಯ ನಮ್ಮಲ್ಲಿ ಒಕ್ಕೂಟ ಇದೆ, ಬಹುಜನ ಸಂಘಟನೆಗಳ ಒಕ್ಕೂಟ. ಒಕ್ಕೂಟದಲ್ಲಿ ಇರ್ತಕ್ಕಂಥ ಬಹುಜನ ಚಳುವಳಿ DSS ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪಾಯಸ್ತನಹಳ್ಳಿ ಜನಾರ್ದನ್ರವರ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾವು ನಮ್ಮ ಸಂಘಟನೆಯ ವತಿಯಿಂದ ಶುಭ ಕೋರ್ತಾ, ಏನಿವತ್ತು ಈಗಾಗಲೇ ನಮ್ಮ ಮುಖಂಡರೆಲ್ಲನೂ ಹೇಳ್ತಾ ಇದ್ದಾರೆ, ಇನ್ನು ಮುಂದೇನೂ ಅಷ್ಟೇನೆ ಯಾವುದೇ ಮುಖಂಡರು ನಮ್ಮ ಚಳುವಳಿಯ ಒಳಗಡೆ ಬಂದ ಮೇಲೆ ಅವರು ನಮ್ಮ ಕುಟುಂಬದ ಸದಸ್ಯರು. ನಮ್ಮ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಯಾವ ರೀತಿ ಕುಟುಂಬ ಇರ್ತದೋ ಇದು ಕುಟುಂಬ. ಸಂಘಟನೆ ಅನ್ನೋದು ಒಂದು ಕುಟುಂಬ. ಆ ಕುಟುಂಬದಲ್ಲಿ ಯಾವುದೇ ಸದಸ್ಯರು ಸೇರ್ಪಡೆಗೊಂಡಾಗ ನಮ್ಮ ಕುಟುಂಬದ ವ್ಯಕ್ತಿ ಅವರು, ಆ ವ್ಯಕ್ತಿಗೆ ಒಂದೇನೆ ನಾವು ಗುರುತಚ್ಚಬೇಕಾಗಿರೋದು, ಹುಟ್ಟು, ಮಧ್ಯದಲ್ಲಿ ಮದುವೆ, ಕೊನೆಯಲ್ಲಿ ಸಾವು. ಈ ಮೂರುಗಳನ್ನು ನಾವು ಕಡಾಖಂಡಿತವಾಗಿ ನಮ್ಮಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಆ ಒಂದು ಕುಟುಂಬದ ವ್ಯಕ್ತಿಗಳಿಂದ ನಮ್ಮಿಂದ ಆದ್ರೆ ಸಹಾಯ ಮಾಡೋಣ, ನಮ್ಮಿಂದ ಆಗಲಿಲ್ಲ ನಮ್ಮ ಪಾಡಿಗೆ ನಾವು ಸುಮ್ಮನೆ ಇರೋಣ. ಹುಟ್ಟು, ಮದುವೆ, ಸಾವು, ಈ ಮೂರು ವಿಚಾರಗಳಲ್ಲಿ. ಯಾಕೆ ಅಂತಂದ್ರೆ ಪ್ರತಿಯೊಬ್ಬರು ಆಶಿಸ್ತಕ್ಕಂಥದ್ದು ಹುಟ್ಟು.
ಹುಟ್ಟು ಅಂತೇಳಿ ಬಂದಾಗ ಹಿಂದೆ ಏನ್ ಮಾಡಿದ್ರು ಏನ್ ಬಿಟ್ಟಿದ್ರು ಅನ್ನೋದು ಯಾರಿಗೂ ನಮ್ಗೆ ಗೊತ್ತಿಲ್ಲ. ಈಗ ಕನಿಷ್ಠ ಒಂದು 10 ವರ್ಷಗಳಿಂದ ಈ ಕಡೆ ಕೆಲವೊಂದು ನಾಯಕರುಗಳೆಲ್ಲ 10-15 ವರ್ಷದಿಂದ ಈ ಕಡೆ ಕೆಲವೊಂದು ನಾಯಕರೆಲ್ಲನೂ ಹುಟ್ಟುಹಬ್ಬಗಳನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಸಂಘಟನೆಯಲ್ಲೂ ಸಹ ಹುಟ್ಟುಹಬ್ಬಗಳ ಆಚರಣೆಯನ್ನ ನಾವು ಮಾಡೋದ್ರ ಮುಖಾಂತರ ನಮ್ಮ ಮಧ್ಯೆ ನಮ್ಮ ನಾಯಕರಿದ್ದಾರೆ, ನಮ್ಮ ಕುಟುಂಬದ ಸಹೋದರರಿದ್ದಾರೆ, ನಮ್ಮ ಕುಟುಂಬದ ಸದಸ್ಯರಿದ್ದಾರೆ ಅನ್ನೋದನ್ನ ನಾವು ಗುರುತಿಸ್ತಾ ಇದ್ದೀವಿ. ಇಂಥ ಒಂದು ಕಾರ್ಯಕ್ರಮಗಳನ್ನ ಈಗ ಏನು ಈ ಕೇಕು ಸಂಜೆ ನಾವು ಕಟ್ ಮಾಡ್ತಾ ಇದ್ದೀವಿ. ಈ ಒಂದು ಕೇಕ್ ಕಟ್ ಮಾಡುವಂತ ಕಾರ್ಯಕ್ರಮಗಳನ್ನ ದಯವಿಟ್ಟು ಗ್ರಾಮೀಣ ಭಾಗದಲ್ಲಿ ಒಂದು ವಿಚಾರ ಸಂಕಿರಣಗಳ ಮುಖಾಂತರ ಯಾವೊಂದು ದೊಡ್ಡ ವ್ಯಕ್ತಿಯ ಒಂದು ಮಹನೀಯರ ಇತಿಹಾಸವನ್ನ ನಾವು ನಾಲ್ಕು ಜನಕ್ಕೆ ವಿಚಾರ ಮುಟ್ಟಿಸಿ ಆ ವಿಚಾರದ ಮಧ್ಯೆ ಇಂಥ ಒಂದು ಹುಟ್ಟುಹಬ್ಬ ಆಚರಣೆಯನ್ನ ಮಾಡ್ತಾ.